Hi friends, welcome back to my YouTube channel. So ನಾವಿವತ್ತು ವೇದಾಂಶಿಗೆ ತಾಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಿಗೆ ತಾಕೊಂಡು ಹೋಗ್ತಾ ಇದ್ದೀವಿ ವೇದಾಂಶಿನ? ಹಾಂ, ಕೋತಿ ಫ್ರೆಂಡ್ಸ್ ವೆಯ್ಟ್ ಮಾಡ್ತಾ ಇದ್ದಾರೆ ವೇದಾಂಶಿಗೋಸ್ಕರ. ಕರ್ಕೊಂಡು ಹೋಗ್ಬಿಟ್ಟು ಬಿಡ್ತೀವಿ ಅಲ್ಲಮ್ಮ?
ಫ್ರೆಂಡ್ಸ್, ಊಟ ಮಾಡ್ತೀರಾ ಇವಾಗಲೇ, ಇಲ್ಲ ಆಮೇಲೆ ಮಾಡ್ತೀರಾ?
ನಮ್ಗೆ ಹೊಟ್ಟೆ ಹಶ್ವಾಗ್ತಾ ಇದೆ ಫ್ರೆಂಡ್ಸ್.
ಹೌದಾ, ಬರ್ರಿ.
ಫೈನಲಿ ಬ್ರೇಕ್ಫಾಸ್ಟ್ ಕರ್ಕೊಂಬಂದ್ರು. ಎಲ್ಲಿಗೆ ಬಂದ್ವಿ?
ಟೈಮ್ ಎಷ್ಟು?
ಅದು ರಾಧಾಕೃಷ್ಣ ದ್ವಾರಕಾ ಅಂತ.
ಅಲ್ಲ, ಚೆನ್ನಾಗಿ ಕಾಫಿ ಚೆನ್ನಾಗಿರುತ್ತೆ.
ಇದಾ?
ನಾನು ತಿಂಡಿ ಮಾಡೇ ಇಲ್ಲ ಇಲ್ಲಿ.
ತಿಂಡಿಗಿಂತ ಕಾಫಿ ಇಂಪಾರ್ಟೆಂಟ್ ಇವರಿಗೆ. Sad part.
ಏನು ಮಾಡೋದಮ್ಮ, ಕಾಫಿ ಇಲ್ಲ ಅಂದರೆ ಆಗಲ್ಲ.
ಕಾಫಿ ಲವರ್. ನೀವೇನು ಮಾಡ್ತೀರಾ? ಇಡ್ಲಿ ತಗೊಂಡ್ ಬಂದು ಹೆಂಗ್ ತಿಂತಾರೆ ನೋಡಿ. ಕೂತ್ಕೊಂಡ್ ತಿನ್ನೋಕ್ಕೂ ತಾಳ್ಮೆ ಇಲ್ಲ ಜನಕ್ಕೆ.
ಇಲ್ಲಮ್ಮ ನೀನು.
ನೀನು ನಿಂಗೆ ತಾಳ್ಮೆ ಇದೆಯಾ ಇಲ್ವಾ? Very good. ಈಗ ನೀನು ತಿನ್ಲಿಲ್ಲ ಅಂದ್ರೆ ನನ್ನ ತಾಳ್ಮೆ ಕೆಡುತ್ತೆ. ನಂಗೋಸ್ಕರ ಅಕ್ಕಿ ರೊಟ್ಟಿ ತಗೊಂಡೆ. ಎಷ್ಟು ಚೆನ್ನಾಗಿದೆ ನೋಡಿ. ಮಾಡಬೇಕು. Very good. ಎಲ್ಲಿ ಹೋಗ್ತಾ ಇದ್ದೀನಿ ವೇದ? ಎಲ್ಲಿ ಹೋಗ್ತಾ ಇದ್ದೀವಿ ವೇದಾಂಶಿ?
ಎಲ್ಲೋಗ್ತಾ ಇದ್ದೀನಿ ಅಜ್ಜಿ, ಎಲ್ಲೋಗ್ತಾ ಇದ್ದೀನಿ ಅಜ್ಜಿ?
ಮಲಗಿದಾರೆ ಬಿಡು.
ಎಲ್ಲೋಗ್ತಾ ಇದ್ದೀನಿ, ಎಲ್ಲೋಗ್ತಾ ಇದ್ದೀನಿ?
ಮಲಗಿದಾರ, ಸುಮ್ಮನೆ ಇರೋಲೆ.
ಏ ವೇದಾಂಶಿ, ಕಮ್ಮಿ ಆಗ.
ನೋಡಲ್ಲಿ ಹಿಂದೆ.
ಅಪ್ಪ ಗಾಡಿ ಓಡಿಸ್ಬೇಕು.
ಅಮ್ಮ, ನೋಡು ಹಿಂದೆ.
ಈಗ ಎದ್ದೇಳ್ತಾರೆ, ಫೋನ್ ಬಂತು.
ಈ ರಿಯಲ್ ಎಸ್ಟೇಟ್ ಅವರು ಅಪಾರ್ಟ್ಮೆಂಟ್ಸ್ ಎಲ್ಲ ಕಟ್ಟಿ
ನಿನಗಂತೂ ಅದೇನು ಎಲ್ಲಿ ಹೋದ್ರು ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಬಗ್ಗೆನೇ ಮಾತಾಡ್ತೀಯಲ್ಲ.
ಬೆಂಗಳೂರನ್ನೆಲ್ಲ ಹಾಳಾಗೋಯ್ತು. ಇವಾಗ ನೆಕ್ಸ್ಟ್ ಕನಕಪುರ, ರಾಮನಗರ ಹಾಳಾಗಕ್ಕೆ ಹೋಗ್ತಾ ಇದೆ.
ಏಯ್,
ಬೇಜಾರಾಗಲ್ವಾ? ಫುಲ್ ಎಲ್ಲ ಕಡೆ ಗ್ರೀನರಿನೆಲ್ಲ ಕಡ್ದು ಕಡ್ದು ರಿಯಲ್ ಎಸ್ಟೇಟ್, ಲೇಔಟ್, ಅಪಾರ್ಟ್ಮೆಂಟ್ಸ್ ಮಾಡ್ತಾ ಇದ್ರೆ ಬೇಜಾರಾಗುತ್ತಾ ಇಲ್ವಾ?
ಬೇಜಾರಾಗುತ್ತಾ ಇಲ್ವಾ ವೇದಾಂಶಿ?
ಬೇಜಾರಾಗುತ್ತೆ.
ಆಗತ್ತಾ? ಯಾಕೆ ಬೇಜಾರಾಗತ್ತೆ?
ಅಪ್ಪನ್ ಮಾಡ್ತೀರ.
ಹಾ.
ಅಪ್ಪನ್ ಮಾಡಿ.
ಹಾ, ಏನೋ ಹೇಳದ್ಲು.
ಹೋಗ್ತಾ ಇದೀನಿ, ಬರ್ತೀರ ಆಡಕ್ಕೆ?
ಯಾರನ್ನ ಕೇಳ್ತಾ ಇದೀಯಾ? ಅವ್ರು ಯಾರು?
ಅವ್ರ ಫ್ರೆಂಡ್ಸ್.
ಹಾ?
ಅವ್ರ ಫ್ರೆಂಡ್ಸ್.
ಫ್ರೆಂಡ್ಸಾ? ಕರಿ ಮತ್ತೆ ಫ್ರೆಂಡ್ಸ್ನ ಕರೆಕ್ಟಾಗಿ. ಹಾ? ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಎಷ್ಟು ಸ್ವೀಟ್ ನೋಡಿ. ನಂಗೆ ನೋಡಿದ ತಕ್ಷಣ ಅವ್ರು ಹೂವು ಎತ್ಕೊಟ್ರು.
ಆ ಬೆಟ್ಟಗಳು ಕಾಣಿಸ್ತಿದೆಯಲ್ಲ, ಅಲ್ಲಿ ಸೋಲಿಗರು ಇದ್ದಿದ್ದ ಜಾಗ, ಇವಾಗ ಇದ್ದಾರೋ ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ಹೆಬ್ಬೆಟ್ರಾಯ ಅಂತ ದೇವರು ಇದೆ,
ಹ್ಞೂ
ರೋಡ್ ಮಾಡೋದು.
ತುಂಬ ಚೆನ್ನಾಗಿದೆ. ಮುಂಚೆ ಎಲ್ಲ ರೋಡ್ ಇರಲಿಲ್ಲ, ಬೆಟ್ಟ ಹತ್ತಿ ಹೋಗ್ತಾ ಇದ್ವಿ.
ಹ್ಞೂ
ಇವಾಗ ಏನೋ ರೋಡ್ ಮಾಡಿರ್ಬೇಕೇನೋ, 20 ವರ್ಷ ಆಯ್ತು ನಾವು ಹೋಗಿ.
ಅಲ್ಲಿ ಆಂಜನೇಯನ ಪೂಜೆ ಮಾಡಿಸ್ಕೊಬೇಕು.
ಓಕೆ, ಮುತ್ತತ್ತಿಗೆ ಹೋಗಿ ಪೂಜೆ ಮಾಡೋಕ್ಕೂ ಮೊದಲು ಇಲ್ಲಿ ಆಂಜನೇಯನಿಗೆ ಪೂಜೆ ಮಾಡಬೇಕಂತೆ.
ಅಲ್ಲಿ ಒಳಗಡೆ ಹೋಗ್ಬೇಕು, ಕಾಡು ಒಳಗಡೆ ಹೋಗಕ್ಕೆ.
ನೋಡಿ, ನಾವಿಲ್ಲಿ ಬಂದಿದ್ದೀವಿ. ಅಲ್ಲಿ ನೋಡು ನಿಮ್ಮ ಫ್ರೆಂಡ್ಸ್. ಹಾಂ, ಆಯ್ತು ಆಯ್ತು.
ಪೂಜೆ ಕೊಟ್ಬಿಡಕ್ಕೆ ಒಳಗಡೆ ಕರ್ಪೂರ ಹಚ್ಬಿಡು.
ಮುತ್ತತ್ತಿ ಫಾರೆಸ್ಟ್ನ ಎಂಟ್ರಿ ಪಾಯಿಂಟ್ಗೆ ಬರ್ತಾ ಇದ್ದೀವಿ ಚಿನ್ನ ನಾವಿವಾಗ. ಹಾಂ,
ಕಾಡ್ ಮಾಡಬೇಡಿ ಉಳ್ಸಿ.
ಕಾಡು ಮಾಡಬೇಡಿ ಅಲ್ವೋ, ಕಾಡನ್ನ ಹಾಳು ಮಾಡಬೇಡಿ.
ಒಳಗಡೆ ತಿಂತು, ಆಚೆ ಕಡೆದೆಲ್ಲ ಸಿಪ್ಪೆ ಬಿಸಾಕೈತೆ.
ಕಾರು ಮೇಲೆ
ಹಾಂ,
ಡೀಪ್ ಇದೆ.
ಅದು ಗಾಡಿ ಇದಾಗುತ್ತಾ ಗೊತ್ತಿಲ್ಲ.
ಅಮ್ಮ ಅಲ್ಲಿ ಬಿಡಲ್ವಂತೆ ನೋಡಿ, ಇಲ್ಲೇ ನೀರು ಹರಿತಾ ಇದೆ ನೋಡಿ ಹೊಳೆ. ರೈಟ್, ನಾವು ಮುತ್ತತ್ತಿಯಲ್ಲಿರೋದು. ಏನು ಬ್ಯಾಗೆಲ್ಲ ಯಾಕೆ ಎಸಿತಾರೆ? ಬ್ಯಾಗೆಲ್ಲ
ನಾನು ಮಾಡ್ತೀನಿ ಹೋಗಿ.
ನೀರೆಲ್ಲ ಆಡಕ್ ಬಿಟ್ಟಿಲ್ಲ ಅಂತ ಮುಖ ನೋಡಿ ಹೆಂಗಿದೆ.
ನೀರಲ್ಲಿ ಆಡಲ್ಲ ಅಲ್ಲಿ. ಅದೇ ಕಾಡು ಆ ಕಡೆ ಬಂದಾಗ ಅಲ್ಲಿ ಕೂತ್ಕೊಂಡು ಬಟ್ಟೆ ಬಿಸಾಕ್ಬಿಟ್ಟು.
ನೀರಲ್ಲಿ ಆಡ್ಬೇಕಾ? ಹೊಳೆ ತುಂಬೋಗಿದ್ಯಮ್ಮ, ತುಂಬೋಗಿದ್ರೆ ಬಿಡಲ್ಲ ಅಲ್ಲಿ. ನಾವೀಗ ಎಲ್ಲಿ ಬಂದಿದ್ದೀವಿ ನೋಡು. ಮುತ್ತತ್ತಿಗೆ ಬಂದ್ವಿ.
ಮುತ್ತತ್ತಿ ರಾಯ ಆಂಜನೇಯ ಸ್ವಾಮಿ.
ಎಲ್ಲಿ ಬಂದ್ವಿ ನಾವು? ಮುತ್ತತ್ತಿ ಮುತ್ತತ್ತಿ ಅಂತಿದ್ದಲ್ಲ ನೋಡಿ, ಮುತ್ತತ್ತಿ.
ನಾನು ಆಗಲೇ ಹೊಳೆ ಕ್ರಾಸ್ ಮಾಡುವಾಗ ತೋರಿಸಿದೆ ಅಲ್ಲ, ಇಲ್ಲಿ ರೋಡ್ವರೆಗೂ ಬಂದಿದೆ ನೀರು ಅಂತ. ನಾವೇನು ಮಾಡಿದ್ವಿ ಗೊತ್ತಾ, ಹೋದ್ವಿ ದೇವಸ್ಥಾನದವರೆಗೂ ಕಾರಲ್ಲಿ ಹೋದ್ವಿ. ತಳ್ಳು ತಳ್ಳು ಹೈಸ ಅಂತೂ ಆಗಲಿಲ್ಲ ಪುಣ್ಯಕ್ಕೆ. ಸೊ ಈ ಇಷ್ಟು ತುಂಬಿದೆ ನೋಡಿ ಈ ನೀರಲ್ಲಿ, ಫುಲ್ ನಿನ್ಸ್ದಿರೋ ಗಾಡಿ ಹೋದ್ವಿ. ಆಮೇಲೆ ಅಂದರು KRS ಇಂದ ನೀರು ಬಿಟ್ಟಿದ್ದಾರೆ, ಹಾಗಾಗಿ ನೀರು ಜಾಸ್ತಿ ಆಗುತ್ತೆ ಅಂತ. ಅದಕ್ಕೆ ನಾವು ರಿಸ್ಕ್ ಬೇಡ ಅಂತ ವಾಪಸ್ ಕಾರ್ ತೊಗೊಂಡು ಬಂದು ಅಲ್ಲಿ ನೋಡಿ ಅಲ್ಲಿ ಹಾಕಿ, ನಮ್ಮನ್ನ ಇಲ್ಲೇ ನಮ್ಮ ರಿಲೇಟಿವ್ ಒಬ್ರು ಇದ್ದಾರೆ, ಅವರು ಟೂ ವೀಲರಲ್ಲಿ ನಮಗೆ ವಾಪಸ್ ಡ್ರಾಪ್ ಮಾಡಿದರು. ನನ್ನ ಬಿಟ್ಟು ಹೋಗ್ತಾ ಇರೋದು ನೋಡು ಮನೋಜ್, ನನ್ನ ನೋಡಿ ಇಲ್ಲಿ ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ.
ಹಾಂ,
ಈ ನೀರ್ ಲೆವೆಲ್ ಇನ್ನೂ ಜಾಸ್ತಿ ಆಗುತ್ತೆ. ನಾವು ಆಗಲೇ ತೋರಿಸ್ದಾಗ ನೋಡಿ ಎಷ್ಟು ಕಮ್ಮಿ ಇತ್ತು, ಈಗ ಇನ್ನೂ ಜಾಸ್ತಿ ಆಗಿದೆ. ಈಗ ಇಲ್ಲಿಂದ ನಾವು ನಡ್ಕೊಂಡು ಹೋಗ್ಬೇಕು. ಸೊ
ಸೀರೆ ಹುಷಾರು.
ಫಾಲೋ ಮಾಡ್ಬೇಕಂತೆ, ಫಾಲೋ ನೋಡಿ ಹೆಂಗೆ ಫಾಲೋ ಮಾಡ್ತಾ ಇದೀವಿ ನಾವು. ನನ್ನ ಸೀರೆ ನೆಂದು ಹೋಯ್ತು, ಮಂಡಿವರೆಗೂ ನೀರು ಬಂದಿದೆ ನನಗೆ, ಮಂಡಿವರೆಗೂ. ಮನೋಜ್ ನಿನಗೆ? ಅಲ್ಲ. Finally finally yeah thank you. ಇವರೇ ನನಗೆ ಅಲ್ಲಿಂದ ಬೈಕಲ್ಲಿ ಡ್ರಾಪ್ ಮಾಡಿದ್ದು. ಇವ್ರ ತಂದೆ ಮುಜರಾಯಿ ಇಲಾಖೆಯಲ್ಲಿ ಕೆಲಸ ಮಾಡೋದು.
ಹಿಂದ್ಗಡೆ ಬ್ಯಾಗ್ ಇದೆ, ತಂದ್ಕೊಡ್ತೀನಿ ಬಟ್ಟೆದು.
ಸೊ ಅವ್ರ ಹೆಸರು?
ಅವರ ಹೆಸರು ರಂಗಸ್ವಾಮಿ ಅಂತ.
ಏ ನಮ್ಮೂರವರಪ್ಪ.
ನಮ್ಮೂರವರು, ನಮ್ಮ ರಿಲೇಟಿವ್.
ನೋಡ ಒಂದು ಕೊಡಬ ಜನ.
ಸೊ ನಿಮ್ಮ ಶಾಪ್ ಹೆಸರು ಏನು ಹೇಳಿ?
ಜೀವಿತ್ ಕೂಲ್ ಡ್ರಿಂಕ್ಸ್ ಅಂತ
ಏ ಎಲ್ಲ ಸರಿಯಾಗಿ
ಹಾಂ,
ನಮ್ಮ ಶಾಪ್ ನೇಮು.
ನಿಂತ್ಕೊಡ್ರಿ.
ನೀವು ವಿಸಿಟ್ ಮಾಡ್ಬೋದು.
ಕ್ಯಾಮ್ರಾ.
ಬಾ, ಜಾಸ್ತಿ ಒಳಗಡೆ ಹೋಗ್ಬೇಡ ನೀನು.
ಅವಳು ನೋಡು ಸ್ಲೋಲಿ ಒಂದೊಂದು ಹೆಜ್ಜೆ ಮುಂದೆ ಇಟ್ಕೊಂಡು, ಭಯನೇ ಇಲ್ಲ.
ನಾನು ಬೆಳ್ಳಿದ್ದೀನಿ.
ನೀನ್ ಬೆಳ್ಳಗಿದ್ಯಾ?
ಏನು ಬೆಳ್ಳಗಿಲ್ಲ ನೀನು, ಗೋಧಿ ಮೈ ಬಣ್ಣ ನೀನು.
ಏನಿಲ್ಲ, ಗೋಧಿ ಮೈ ಬಣ್ಣ, ಸಾಧಾರಣ ಮೈ ಕಟ್ಟು.
ಏ ವೇದಾಂಶಿ ಬೆಳ್ಳಗಿದ್ಯಾ ಅಂತ.
ಇಲ್ಲ ಇಲ್ಲ, ನೀನ್ ಬೆಳ್ಳಗಿದ್ಯಾ?
ಗೋಧಿ ಬೆಳ್ಳಗಿಲ್ವಾ?
ದೂರದರ್ಶನಲ್ಲಿ ಹೇಳೋರಲ್ಲ,
ಬೆಳ್ಳಗಿದ್ದಾಳಲ್ಲ, ಬೆಳ್ಳಗಿದ್ದಾಳೆ, ಬೆಳಗಿದ್ದಾಳಲ್ಲ ಮನೋಜ್.
ಗೋಧಿ ಯಾವ ಕಲರ್ ಇರೋದು?
ಅವಳು ಗೋಧಿ ಮೈ ಬಣ್ಣ, ಸಾಧಾರಣ ಮೈ ಕಟ್ಟು.
ನಾವಿವಾಗ ಮುತ್ತತ್ತಿಯಿಂದ ಸ್ವಲ್ಪ ದೂರ, ಎಷ್ಟು 2 ಕಿಲೋಮೀಟರಾ? 2 ಕಿಲೋಮೀಟರ್ ದೂರ ಇರೋ ಪಾದಧಾರೆಗೆ ಬಂದಿದ್ದೀವಿ. ಇಲ್ಲಿ ಹನುಮಂತರಾಯ ಪಾದ ಇಟ್ಟಿದ್ದ ಸ್ಥಳ ಅಂತ ಹೇಳ್ತಾರೆ. ಅಲ್ಲಿ ಆ ಜಾಗ ಇದೆ. ನಾವು ಎಲ್ಲಿ ಹೋಗ್ತೀವ?
ಅಮರಿಗೆ.
ಕಮರಿನಾ?
ಅಲ್ಲಿ ಹೋಗ್ಬೋದಾ ನೋಡೋಣ, ಕಷ್ಟ ಹೋಗೋದು.
ನಾವು ನಮ್ಮ ಪಾಪಗೆ 2ನೇ ವರ್ಷದ ಮುಡಿ ಕೊಟ್ಟಾಗಲೇ ಅಲ್ಲೇ ಅಲ್ವಾ ಮುಡಿ ಕೊಟ್ಟಿದ್ದು.
ಹಾಂ, ಅಲ್ಲಿ ಅವಾಗ ಜನ ಇದ್ದರು, ಇವಾಗ ಯಾರು ಅಷ್ಟಿಲ್ಲ.
ಸೊ ಇವಾಗ ಜನ ಇಲ್ಲ, ಹೋಗೋಣ.
ಹಾ, ಬೇಡ.
ಚೆನ್ನಾಗಿದ್ಯಾ? ತಲಕಾಡು ಅಲ್ಲ ಇದು, ಪಾದ್ದಾರೆ. ಪಾದ್ದಾರೆ. ಹನುಮಂತ ಪಾದ ಇಟ್ಟಿರೋದು ಇಲ್ಲಿ, ಕಾಲಿಟ್ಟಿರೋದು ಇಲ್ಲಿ. ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ.
ನಾನು ಕಾಲಿಟ್ಟಿದ್ದೀನಿ. ಹನುಮಂತ.
ಹನುಮಂತ ಕಾಲಿಟ್ಟಿದ ಹತ್ರ ಏಳು ಕಾಲಿಡ್ತಾರೆ.
ಇದನ್ನ ಕಮ್ರಿ ಅಂತಾರೆ. ಹೆಂಗಿದೆ ಜಾಗ?
ಸೊ ಅಲ್ಲಿ ಹುಡುಗಿಯರು ಬರಕ್ ಸ್ವಲ್ಪ ಹೆದರ್ತಾರಲ್ಲ, ಜಾಸ್ತಿ ಹುಡುಗರೇ ಈ ಕಡೆ ಬರ್ತಾರೆ ಅಂತ.
ಇಲ್ಲಿ ಫಸ್ಟ್ ಅಲ್ಲಿ ಯಾರಿಗೂ ಅಷ್ಟು ಗೊತ್ತಿಲ್ಲ ಜಾಗ ಇದು.
ಓಕೆ.
ಅದಕ್ಕೆ ನೀಟಾಗಿದೆ.
ಅಲ್ಲಿ ಅದೇ ತಾನೇ ಹನುಮಂತನ ಪಾದ ಇರೋ ಸ್ಪಾಟ್?
ಹೌದು, ಅದು ಆ ಸ್ಪಾಟು ಹನುಮಂತನ ಪಾದ. ಆಂಜನೇಯನ ಪಾದ ಇದು.
ಚಿನ್ನು, ಈ ಕಡೆ ಬಾ.
ಸಣ್ಣದಾಗಿ ಇದರ ಬಗ್ಗೆ ಹೇಳಬೇಕಂದ್ರೆ, ಇದು ಎರಡು ಊರಿನವ್ರು ಸೇರಿಕೊಂಡು ಮಾಡುವಂಥ ದೇವರ ಜಾತ್ರೆ. ಮುರಳಿ ತಿಮ್ಮನದೊಡ್ಡಿ ಮತ್ತು ಪಾಳ್ಯದವರು. 2 ದಿನ ನಡೆಯುತ್ತಿದ್ದು, ಮಂಗಳವಾರ ಮತ್ತು ಬುಧವಾರ. ಅಷ್ಟಮಿ ದಿನ ಆರಂಭ ಆಗುತ್ತೆ. ದೇವರಿಗೆ ಮೊದಲನೇ ದಿನ ಮುರಳಿ ತಿಮ್ಮನದೊಡ್ಡಿಯವರು ನಾನ್ ವೆಜ್ ಎಡೆ ಇಡ್ತಾರೆ. ಎರಡನೇ ದಿನ ಪಾಳ್ಯದವರು ಇಲ್ಲಿ ಎಡೆ ಹಾಕ್ತಾರೆ. ಸೊ ಇಡೀ ಅಕ್ಕಪಕ್ಕದ ಊರಿನವರೆಲ್ಲ ಬಂದು ಸೇರಿಕೊಳ್ತಾರೆ. ಸುಮಾರು 11:30 ಟೈಮು ರಾತ್ರಿ ಊಟ ಪ್ರಸಾದ ಎಲ್ರಿಗೂ ಕೊಡೋದು. ಸೊ ಎಲ್ಲರೂ ರಸ್ತೆಯಲ್ಲೇ ಹಿಂಗೆ ಕುಂತ್ಕೊಂಡು ಊಟ ಮಾಡ್ತಾರೆ. ಯಾವ ದೊಡ್ಡೋರು ಚಿಕ್ಕವರು ಪಾರ್ಶಾಲಿಟಿ ಆ ಥರ ಎಲ್ಲ VVIP treatment ಆ ಥರ ಎಲ್ಲ ಏನಿಲ್ಲ, ಎಲ್ಲರೂ ಸಮಾನರು. ಇಲ್ಲಿ ರಸ್ತೆಯಲ್ಲಿ ಕುತ್ಕೊಂಡು ಊಟ ಮಾಡಬೇಕು. ಸೊ ನನ್ನ ಹಸ್ಬೆಂಡ್ ಅವರ ತಾತ ನಾಡಗೌಡರಾಗಿದ್ದರು. ಅವರು ಇದನ್ನೆಲ್ಲ ನಡ್ಸ್ಕೊಂಬರ್ತಾಯಿದ್ರು. ಆಮೇಲೆ ಆಮೇಲೆ ಎಲ್ಲ ಕೆಲಸಕ್ಕೆ ಬೆಂಗಳೂರಿಗೆ ಬಂದು ಅದೆಲ್ಲ ಈಗ ಬೇರೆಯವ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು 2 ದಿನ ಇರಬೇಕಿತ್ತು, ಕೆಲಸದ ಪರಿಣಾಮ ನಾವು ಒಂದಿನ ಮಂಗಳವಾರ ಇದ್ಬಿಟ್ಟು ಬಂದ್ವಿ. ಬಟ್ ಬುಧವಾರನೂ ತುಂಬ ಚೆನ್ನಾಗಿರುತ್ತೆ ದೇವ್ರ ಮೆರವಣಿಗೆ. ಆಮೇಲೆ ಕಾಯಿ ಕಟ್ಟಿರ್ತಾರೆ ನಾರಲ್ಲಿ, ಸೊ ಅದನ್ನು ಕುಟ್ಟಿ ಕುಟ್ಟಿ ಓಪನ್ ಮಾಡ್ತಾರೆ. ಆಮೇಲೆ ನೀರು ತಂದು ಅದನ್ನು ಪ್ರಸಾದ ದೇವ್ರಿಗೆ ಇದು ಮಾಡಿ ಅಭಿಷೇಕ ಮಾಡಿ ತುಂಬ ಚೆನ್ನಾಗಿರುತ್ತಂತೆ. ನನಗೆ ಆ ದಿನ ಇರಲಿಕ್ಕಾಗಲಿಲ್ಲ, ಹಾಗಾಗಿ ವಿಡಿಯೋ ಮಾಡಲಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಡೆಫಿನೆಟಾಗಿ ಆ ಎರಡೂ ದಿನದ್ದು ಕವರ್ ಮಾಡಿ ನಿಮಗೆ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಇದು ಪಾದ್ದಾರಿಯಲ್ಲಿ ನಡೆದಂತಹ ದೇವರ ಜಾತ್ರೆ. Thank you.